ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು TM Hosur ಗ್ರಾಮದ ವಿಶ್ವನಾಥ್ HS ಅವರ ಮನೇಲಿ ಇದ್ದಿದ್ವಿ. ನಾವು ಇಲ್ಲಿವರೆಗೆ VDO 360 ಚಾನಲಲ್ಲಿ ಹೆಚ್ಚು ಕಡಿಮೆ ಭೂಮಿ ಬಲ್ಲೆ ಬಗ್ಗೆನೇ ಹೆಚ್ಚಾಗಿ ತೋರಿಸಿದ್ವಿ. ಕಬ್ಬು ಬೆಳೆಯೋದು, ಭತ್ತ ಬೆಳೆಯೋದು, ತೋಟ, ತೆಂಗು, ಅಡಿಕೆ ಈ ಥರದ ಜಾಸ್ತಿ ಆಗಿದೆ. ಮೊದಲನೇ ಬಾರಿಗೆ ಒಂದು ಹೈನುಗಾರಿಕೆ ಕೃಷಿಕರನ್ನ ನಾವು ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಇವ್ರದ್ದು ಹೆಚ್ಚು ಕಡಿಮೆ ಒಂದು 25 ವರ್ಷದಿಂದ ಈ ಒಂದು ಹೈನುಗಾರಿಕೆ ಅನುಭವ. ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ರೈತರುಗಳಿಗೆ ಇದು ಬಹಳ ಅನುಕೂಲ ಆಗುತ್ತೆ ಅಂತ ತಿಳ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ವಿ. ಮೊದಲು ಅವ್ರ ಪರಿಚಯ ಮಾಡ್ಕೊಂಡು ಆಮೇಲೆ ಅವ್ರು ಏನೇನು ಮಾಡ್ತಾರೆ ಅನ್ನೋದು ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ವಿಶ್ವನಾಥ್.
ನಿಮ್ಮೂರು?
TM Hosur.
TM Hosur. ಯಾವ ತಾಲೂಕು, ಯಾವ ಜಿಲ್ಲೆ ಬರುತ್ತೆ?
ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ಓಕೆ, ನಿಮ್ಗೆ ಏನು ಜಮೀನಿದೆ, ಎಷ್ಟು ಎಕರೆ ಜಮೀನು, ಏನೇನು ಮಾಡ್ತಾ ಇದ್ದೀರಿ?
ಜಮೀನು ಒಂದು 6 ಎಕರೆ ಜಮೀನಿದೆ.
ಓಕೆ, ಹಾಂ.
ಅದರಲ್ಲಿ ಸ್ವಲ್ಪ ಭತ್ತ ಹಾಕಿದ್ದೀವಿ.
ಓಕೆ.
ಇನ್ನೊಂದು ಎಕರೆ ಹೊಲ ಇದೆ, ಅದಕ್ಕೆ ಕೃಷಿ ಹೊಂಡ ಅದು ಮಾಡಿಸಿದ್ದೀವಿ.
ಓಕೆ,
ಇನ್ನು ಭತ್ತ ಇದು ಮಾಡಬೇಕು.
ಅದೇ ಭತ್ತ ಕಟಾವು ಆಗ್ಬೇಕು.
ಉಳ್ಳಿ ಇಳಿ ಮಾಡ್ತಾ ಇದ್ದೀವಿ ಅದನ್ನು.
ಓಕೆ, ಹಾಂ.
ಕುಸ್ಕಿ ಜಮೀನಿದೆ.
ಕಬ್ಬನ್ನು ಬೆಳೀತಾರೆ, ಕಬ್ಬು ಇದೆ.
ತರಿ ಕಬ್ಬು ಕಿತ್ತಾಕ್ಬಿಟ್ಟಿದ್ದೀವಿ. ಈಗ ಒಂದು 4-5 ವರ್ಷದಿಂದ ಮಾಡ್ತಾ ಇಲ್ಲ. ಮೇಜರ್ ಕ್ರಾಪ್ ಭತ್ತನೇ ಮಾಡ್ತಾ ಇರೋದು.
ಈಗ ನೀವು ಹೆಚ್ಚು ಕಡಿಮೆ ನಾವು ಕಂಡಂಗೆ 25 ವರ್ಷದಿಂದ ಹೈನುಗಾರಿಕೆ ಮಾಡ್ತಾ ಇದ್ದೀರಿ. ಈಗ ನಿಮ್ಮ ಊರಲ್ಲಿ ಏನೇ ಒಂದು ಹಸುಗಳದ್ದು ಏನೇ ಒಂದು ಹೆಚ್ಚು ಕಡಿಮೆ ಆದರೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಅಷ್ಟೊಂದು ಪರಿಣಿತ ನಿಮ್ಗಿದೆ. ಸ್ವಲ್ಪ ಹೈನುಗಾರಿಕೆ ಬಗ್ಗೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ, ಏನು ಒಂದ್ ಸ್ವಲ್ಪ ವಿವರವಾಗಿ ಹೇಳ್ಬೋದಾ?
ಅದು ಯೂಶಲಿ ಇದು ತಲತಲಾಂತರದಿಂದ ಮಾಡ್ಕೊಂಡು ಬರ್ತಾ ಇದ್ದೋ.
ಓಕೆ, ಹಾಂ.
ಇದು ಆಮೇಲೆ ಈಗ ಒಂದು 25-30 ವರ್ಷದಿಂದ ಒಂದೊಂದು ಸೀಮೆ ಹಸು ಇತ್ತು. ನಾವು ಯಾವುದು ಬಂಡವಾಳ ಕೊಟ್ಟು ಯಾವುದು ತಗೊಂಬಂದಿಲ್ಲ.
ಓಕೆ, ಹಾಂ ಹಾಂ ಹಾಂ.
ಎಲ್ಲ ನಮ್ಮ ಮನೇಲಿ ಹುಟ್ಟಿರೋದನ್ನೇ ಅದನ್ನೇ ನಾವು ಎಷ್ಟು ಬೇಕಷ್ಟು ಮಡಿಕೊಂಡು ಆಮೇಲೆ ಆಮೇಲೆ ನಾವೇ ಮಾರ್ಕೊಂತ ಇರ್ತೀವಿ.
ಓಕೆ ಓಕೆ
ಈಗ ಒಂದು ಮಾರಾಕ್ತೇವೆ ಒಂದು 75,000 ರೂಪಾಯಿಗೆ.
ಓಕೆ, ಹಾಂ. ಅಂದ್ರೆ ಈಗ ನೀವು ಒಂದು 4 ಹಸುಗಳಲ್ಲೇ ನಿಮ್ಮ ಮನೇಲಿ ಏನು ಹುಟ್ಟುತ್ತೆ ಅವನ್ನೇ ನೀವು ತಳಿನ ಇಂಪ್ರೂವ್ ಮಾಡ್ಕೊ ಬಂದಿದ್ದೀರಿ. ಮತ್ತೆ ಹೆಚ್ಚಾದವನ್ನ ನೀವು ಒಂದೊಂದಾಗಿ ನಂಗೆ ಯಾರು ಗೊತ್ತಿರೋ ರೈತರುಗಳಿಗೆ ಕೊಡ್ತೀರಿ.
ಹಾಂ, ಹೌದೌದು. ಹ್ಞೂ, ಹೌದು,
ಬಟ್ ಯಾವಾಗಲೂ ನೀವು 4-5 ಹಸುಗಳನ್ನ ನೀವು ಮೇಂಟೈನ್ ಮಾಡ್ತೀರಿ.
ಹೌದೌದು.
ಮ್ಯಾಕ್ಸಿಮಮ್ ಅಂದ್ರೆ ಎಷ್ಟು ಹಸುಗಳು ಕಟ್ಟಿದ್ದೀರಿ ನೀವು?
ನಾವು ಮ್ಯಾಕ್ಸಿಮಮ್ ಒಂದು 6ರಿಂದ 7 ಹಸು ತನಕ ಕಟ್ಟಿದ್ದೀವಿ.
ಹಾ, ಓಕೆ. ಒಂದು ಯಾಕಂದ್ರೆ ನಿಮ್ದು ಕೃಷಿ ಇರೋದ್ರಿಂದ ಆ ಕಾರಣದಿಂದ ನೀವು ಹೆಚ್ಚು ಕಡಿಮೆ ಯಾವಾಗಲೂ 4ರಿಂದ 7 ಹಸುಗಳಲ್ಲೇ ನೀವು ಮೇಂಟೈನ್ ಮಾಡ್ತಾ ಇರ್ತೀರಿ.
ಹಾಂ, ಹೌದೌದು.
ಆಗ್ಲಿ, ಒಂದ್ ಸ್ವಲ್ಪ ಹಸು ಸಾಕಣೆ ಬಗ್ಗೆ ಈಗ ನಮ್ಮ ರೈತರುಗಳಿಗೆ, ನಾನು ಅಂದ್ರೆ ದೊಡ್ಡ ದೊಡ್ಡ ಫಾರಂ ರೈತರುಗಳಿಗೆಲ್ಲ, 4-5 ಹಸುಗಳು ಕಟ್ಕೊಂಡಿರೋ ರೈತರುಗಳಿಗೆ ನಿಮ್ಮ ಅನುಭವಗಳನ್ನ ಹಂಚ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಫಸ್ಟ್ ಏನೇನ್ ಮಾಡ್ಬೇಕು, ಅದ್ರ ಕಷ್ಟ ಸುಖಗಳೇನು, ಈಗ ರೋಗ ಬರುತ್ತೆ, ಕೆಚ್ಚಲು ಬಾವು ಅಂತ ಬರುತ್ತೆ, ಈ ತರ ರೋಗಗಳು ಬಂದಾಗ ನಮ್ ಸಮಸ್ಯೆ ಆಗುತ್ತೆ. ಸ್ವಲ್ಪ ಪರಿಪೂರ್ಣವಾಗಿ ಹೇಳ್ಕೊಡಿ ಹೈನುಗಾರಿಕೆ ಬಗ್ಗೆ.
ಹೈನುಗಾರಿಕೆ ಅಂದರೆ ನಾವು ಹಸುನ ಎಷ್ಟು ನೀಟಾಗಿ ಮಡಿಕೊಂತೀವಿ ಅಷ್ಟು ಅನುಕೂಲ. ಆಮೇಲೆ ಅದನ್ನು ಅಬ್ಸರ್ವೇಷನ್ ಮಾಡಬೇಕು. ಅದನ್ನು ಮೈ ಮುಟ್ಟಿ ಅದನ್ನ ನೋಡಿ ಅದ್ರದ್ದು ಬಾಡಿ ಲ್ಯಾಂಗ್ವೇಜ್ ಹೆಂಗೈತೆ ಏನು ಅಂತ ಪ್ರತಿದಿನ ನಾವು ನೋಡ್ತಾ ಇದ್ರೆ ಅದು ಆಟೋಮೆಟಿಕ್ ಆಗಿ ಅದು ನಮಗೆ ಬಂದ್ಬಿಡುತ್ತೆ, ಅದು ಏನಾಗಿದೆ ಎತ್ತಾಗಿದೆ ಅಂತ. ಅದು ಯೂಶಲಿ ಅದು ತುಂಬ ಇದಾಗಿರಬೇಕು.
ಅಂದ್ರೆ ನೀವು ಹೇಳ್ತಾ ಇದ್ದೀರಿ ನಾವು ಅದು ಡೈಲಿ ನಮ್ಮ ಹಸುಗಳನ್ನ ವೇಸ್ ಹಾಕ್ತಾ ಇದೀವಿ, ಅವನ್ನೆಲ್ಲ ಗಮನಿಸ್ಕೊಳ್ಬೇಕು, ಅದ್ರ ಮೈ ಬಣ್ಣ, ಕಣ್ಣು ನೊಳಪು ಇವರಲ್ಲಿ ಅವು ಆರೋಗ್ಯವಾಗಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ.
ಹೌದು ಹೌದು, ಅದು ಕರೆಕ್ಟಾಗಿ ಮೇವು ತಿಂತಾ ಇದೆಯೋ, ತಿಂಡಿ ತಿಂತಾ ಇದೆಯೋ ಇಲ್ವೋ, ಸ್ವಲ್ಪ ಅಲುಕ್ ಮೇವು ಮೇಯ್ತಾ ಇದೆಯೋ ಏನು ಎತ್ತ ಅಂತ ಇಮಿಡಿಯೇಟ್ ಸ್ಟಾರ್ಟಿಂಗ್ ಪವರಲ್ಲಿ, ಸ್ಟಾರ್ಟಿಂಗ್ ಟೈಮಲ್ಲೇ ಏನಾರ ಟೆಂಪ್ರೇಚರ್ ಜ್ವರ ಇದೆಯೋ ಏನೋ ಅಂತ ನೋಡ್ಕೊಂಡು ಒಂದು ಜ್ವರದ ಮೆಡಿಸನ್ ಏನಾರು ಹಾಕೊಂಡ್ರೆ, ಇಂಜೆಕ್ಷನ್ ಏನೋ ನಾವೇ ಕೊಟ್ಕೊಂತೀವಿ, ಆ ಥರ ಮಾಡಿಸ್ಕೊಂಡ್ರೆ, ಇಲ್ಲ ಸ್ಥಳೀಯ ವೈದ್ಯರ ಹತ್ರ ತಗೊಂಡೋಗಿ ಇದು ಮಾಡ್ಕೊಂಡ್ರೆ ಇನ್ನೇನು ಬರಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಆಗ್ಲಿ, ಈಗ ನೀವು ಅಳುಕ್ ಮೇವು ಅಂತ ಹೇಳಿದ್ರಿ, ನಮ್ಗೆ ಅದು ಅರ್ಥ ಆಗ್ಲಿಲ್ಲ. ಮತ್ತೆ ಈಗ ಜ್ವರ ಬಂದಾಗೆಲ್ಲ ನೀವೇ ಟ್ರೀಟ್ಮೆಂಟ್ ಕೊಡ್ತೀರಿ ಅಂತ ಹೇಳಿದ್ರಿ. ಸ್ವಲ್ಪ ಈಗ ನಮ್ಮಲ್ಲಿ ಸಣ್ಣ ಪುಟ್ಟದ ಇದಾದ್ರು ಗಾಬರಿ ಆಗಿ ಹೋಯ್ತೀವಿ, ನಮ್ಗೆ ಹುಷಾರಿಲ್ಲ ನಾವು ಹೋಗ್ಬೋದು, ಹಸುಗಳನ್ನ ಕರ್ಕೊಂಡು ಹೋಗಲ್ಲ, ಡಾಕ್ಟರ್ ಬರ್ಕೊಂಡು ಕಾಯ್ಬೋದು. ಸ್ವಲ್ಪ ಪ್ರೈಮರಿ ಟ್ರೀಟ್ಮೆಂಟ್ಗಳು ನಾವೇನ್ ಮಾಡ್ಕೋಬೋದು ರೈತರು, ಇದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ತೀರಾ? ಹಾ ಹಾ ಹಾ
ರೈತರ ಬಗ್ಗೆ ಅಂತ ಅಂದ್ರೆ ನಾವು ಯೂಶಲಿ ನಾವು ಹಸು ನೋಡ್ತಾ ಇದ್ರೆ ಗೊತ್ತಾಗೋಯ್ತದೆ, ಅದು ಮಾಮೂಲಿ ನಾರ್ಮಲ್ ಆಗೈತೋ ಇಲ್ಲ ನಗರ್ತಾ ಇತ್ತೋ ಇಲ್ಲ ಸರಿಯಾಗಿ ಊಟ ಮಾಡ್ತಾ ಇತ್ತೋ, ಹುಲ್ ತಿಂತಾ ಇದೆಯೋ ಇಲ್ಲ ತಿಂಡಿ ತಿನ್ಬೇಕಾದ್ರೆ ಸ್ವಲ್ಪ ತಿನ್ನೋದು ಸ್ವಲ್ಪ ಬಿಟ್ಬಿಡೋದು ಈ ರೀತಿ ಆಗೋದು, ಇದನ್ನೆಲ್ಲ ಮಾಡ್ತಾ ಇರ್ತದೆ.
ಹಾ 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 ಓಕೆ.
ಅದು ನೋಡ್ಕೊಂಡಾಗ ನಾವು ಮೇಜರ್ ಆಗಿ ಸ್ವಲ್ಪ ಜ್ವರ ಬಂದಿರ್ತದೆ ಬಿಸಿಲಲ್ಲಿ, ಅದನ್ನ ಟೆಂಪ್ರೇಚರ್ ಹಾಕಿ ನೋಡಿ ಥರ್ಮಾಮೀಟ್ರಲ್ಲಿ, ಅದು
ಹಾಗಾದ್ರೆ ನಾವ್ ಹೇಳೋ ಪ್ರಕಾರ ನಾವು ರೈತರು ಒಂದು ಥರ್ಮಾಮೀಟರ್ ಇಟ್ಕೊಂಡ್ರೆ ಒಳ್ಳೇದು ಸಣ್ಣದ.
ತುಂಬಾ ಒಳ್ಳೇದು ಅದು.
ಹಾ, ನೀವ್ ಹೇಳ್ದಂಗೆ ಒಂದು ಥರ್ಮಾಮೀಟರ್ ಇಟ್ಕೊಂಡು ಅದ್ರ ಚೆಕ್ ಮಾಡ್ಬೇಕು.
ಅದೇ ಹೌದೌದು.
ಎಷ್ಟಿರ್ಬೇಕು ನಿಮ್ ಪ್ರಕಾರ ಥರ್ಮಾಮೀಟರ್ ಅಲ್ಲಿ?
ಥರ್ಮಾಮೀಟ್ರಲ್ಲಿ ಬಿಲೋ 100, 98ರಿಂದ 100 ಒಳಗೆ, 101 ಇದ್ರೆ ಸ್ವಲ್ಪ ಜ್ವರ ಇದೆ ಅಂತ, 104 ಕ್ರಾಸ್ ಆಯ್ತಾಯ್ತು ಅಂದ್ರೆ ನಾವು ವೈದ್ಯರನ್ನ ಸಂಪರ್ಕಿಸೋದು ಬಹಳ ಉತ್ತಮ ಅಂತ ನಾನು ಅನ್ಕೊಂತೀನಿ.
ಹಾ, ಓಕೆ. ಓಕೆ, ಅಂದ್ರೆ ಸಿವಿಯರ್ ಆದ 104 ಮೇಲೆ ದಾಟ್ದಾಗ ನಾವು ಐದು ಹೋಗ್ಬೇಕು.
ಹೌದು.
101 ಈ ತರ ಬಂದು 102 103 ಇದ್ದಾಗ ನಾವ್ ಏನ್ ಮಾಡ್ಕೋಬಹುದು?
ನಾವು ಒಂದು ಮೆಲಾಕ್ಸಿಕ್ಯಾಮ್ ಒಂದು ಕುಟ್ಕೊಂತೀವಿ, ಅದು ಕೊಟ್ಕೊಂಡ್ರೆ ಸಾಕು.
ಹಾ,
ಅದರಲ್ಲೇ ಟ್ಯಾಬ್ಲೆಟು ಬರುತ್ತೆ, ಇಲ್ಲ ಇದು ಬರುತ್ತೆ, ಇಂಜೆಕ್ಷನ್ ಬರುತ್ತೆ.
ಓಕೆ ಓಕೆ.
ಎರಡರಲ್ಲಿ ಅದೊಂದು ಕೊಟ್ಕೊಂಡ್ರೆ ಆಲ್ಮೋಸ್ಟ್ ನಮ್ಮ ಯಾವುದು ಇನ್ನು ಸಿವಿಯರ್ ಆಗಿ ಬಂದಿಲ್ಲ. ನಾವು ಯಾವುದು ಜಾಸ್ತಿ ನಾವು ವೈದ್ಯಾಧಿಕಾರಿಗಳ ಹತ್ರ ಭೇಟಿನೂ ಮಾಡಿಲ್ಲ.
ಹಾ, ಅಂದ್ರೆ ಈಗ ನೀವು ಅದು ಏನು ನೀವು ಡೈಲಿ ಅಬ್ಸರ್ವ್ ಮಾಡೋದ್ರಿಂದ ಹಸುಗಳು ಸ್ವಲ್ಪ ಏನಾದ್ರು ಮೈಲ್ಡ್ ಚೇಂಜಸ್ ಆಗ್ಬಿಟ್ಟ ತಕ್ಷಣ ನೀವು ಟ್ರೀಟ್ಮೆಂಟ್ ಕೊಡೋದ್ರಿಂದ ಯಾವ್ದು ಸಿವಿಯರ್ ಆಗಿಲ್ಲ ಅಂತ ಹೇಳ್ತಾ ಇದೀರಿ.
ಹೌದು.